ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಅಲ್ವಿನ್. ನೀವು ನೋಡ್ತಾ ಇದ್ದೀರಾ Alwin vlog channel. ಸುಮಾರು ಸಾವಿರದ ಒಂಬೈನೂರ ಐವತ್ತ ಏಳನೇ ಇಸವಿಯ ಕೆಲವು ವಸ್ತುಗಳು ನನ್ನ ಹತ್ರ ಇದೆ. ಇದು ನನಗೆ ಅನಿಸಿದಾಗೆ ಇದನ್ನು ಸ್ವಲ್ಪ ದೊಡ್ಡ ಸೈಜು, ಅಂದರೆ ಇದು ಸೇರು ಇರಬಹುದು ಅಂತ ನನ್ನ ಒಂದು ಅನಿಸಿಕೆ. ಹೌದು, ಇದು ಸೇರು. ತುಳುವಿನಲ್ಲಿ ಕೂಡ ಇದನ್ನು ಸೇರು ಅಂತಲೇ ಕರೀತಾರೆ. ಮತ್ತು ಇದು ಸೆಕೆಂಡ್, ಇದು ಇದರ ಸೈಜ್ ಸ್ವಲ್ಪ ಸಣ್ಣದಿದೆ, ದೊಡ್ಡ ಇದಕ್ಕೆ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಸಣ್ಣದಾಗಿದೆ. ಸೊ ಇದಕ್ಕೆ ಹೆಸರು ಗೊತ್ತಿಲ್ಲ. ಸೊ ಲಾಸ್ಟ್ ಇದೊಂದಿದೆ, ಅದು ಪಾವು. ಇವಾಗ ಇದು ಪಾವು. ಸೊ ಇದು ನಮ್ಮ ಮನೆಯಲ್ಲಿತ್ತು ತುಂಬ ದಿನದಿಂದ. ಸೊ ಇದರ ಹೆಸರನ್ನು ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕಿದ್ದೆ. ಸೊ ಯಾರು ಸರಿಯಾಗಿ ನನಗೆ ರಿಪ್ಲೈ ಕೊಟ್ಟಿಲ್ಲ. ನೋಡಿ, ನಿಮಗೆ ಕಾಣ್ತಾ ಇದೆ, ಇದು ನಾಲ್ಕು ಇದೆ. ಸೊ ದಯವಿಟ್ಟು ಯಾರಿಗಾದರೂ ಗೊತ್ತಿದ್ದರೆ, ತುಂಬ ದಿನದಿಂದ ನನ್ನ ತಲೆಯೆಲ್ಲ ಹಾಳಾಗೋಗಿತ್ತು. ಯಾಕೆಂದರೆ ಈ ನಾಲ್ಕು ವಸ್ತುಗಳ ಹೆಸರು ಏನು ಅಂತ ನನಗೆ ಬೇಕು. ಫಸ್ಟಿದ್ದು ಸೇರು ಮತ್ತು ಲಾಸ್ಟಿದ್ದು ಪಾವು, ಅದರ ಮಧ್ಯದಲ್ಲಿ ಎರಡು ಇದೆಯಲ್ಲ, ಅದು ಏನು? ಇದು ನನಗೆ ಒಂದು ಕುತೂಹಲಕಾರಿ ಮೂಡಿಸಿದಂತಹ ಒಂದು ವಿಷಯ. ನಾನು ಎಲ್ಲವನ್ನ ತಿಳ್ಕೊಂಡಿದ್ದೇನೆ, ಬಟ್ ಈ ಎರಡು ವಸ್ತುಗಳು ಏನು ಅಂತ ನನಗೆ ಇದುವರೆಗೆ ಆಲ್ಮೋಸ್ಟ್ ನಾನೊಂದು ಮೂರರಿಂದ ನಾಲ್ಕು ತಿಂಗಳು ತುಂಬಾ ಪ್ರಯತ್ನ ಮಾಡ್ತಾ ಇದ್ದೇನೆ, ಇದರ ಹೆಸರು ನನಗೆ ಸಿಗ್ತಾ ಇಲ್ಲ. ಸ್ನೇಹಿತರೆ, ನೀವು ನಿಮ್ಮಲ್ಲಿ ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡೋದ್ರ ಮೂಲಕ ನನಗೆ ಹೇಳಬೇಕು ಅಂತ ನಾನು ಕೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಬಟನನ್ನು ಒತ್ತಿ ಮತ್ತು ಆಲ್ ಅಂತ ಟೈಪ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಮತ್ತು ವಿಡಿಯೋ ನೋಡುತ್ತಿರುವ ನಿಮಗೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೇನೆ ಸ್ನೇಹಿತರೆ.